ಪ್ರಿಯಾಂಕ್ ಖರ್ಗೆ ಅವರ ಅಪ್ಪನಿಗೆ ಆರ್ ಎಸ್ ಎಸ್ ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬ್ಯಾನ್ ಮಾಡಲು ಸಾಧ್ಯವಾಗಲಿಲ್ಲ, ಇನ್ನು ಅವನಿಂದ ಹೇಗೆ ಸಾಧ್ಯ ಅಂತ ಯತ್ನಾಳ್ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ ಮಾತನಾಡಿರುವಂತಹ ಅವರು ಕರ್ನಾಟಕದ ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ತೀವ್ರವಾಗಿ ಟೀಕಿಸಿದ್ದಾರೆ. ಯತ್ನಾಳ್ ಅವರು ಪ್ರಿಯಾಂಕ್ ಖರ್ಗೆಯನ್ನ ಶತ ಮೂರ್ಖ ಅಂತ ಕರೆದು ಅವರ ಹೇಳಿಕೆಗಳನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ನೆಹರು, ಇಂದಿರಾ ಗಾಂಧಿ ಅವರಂತ ಮಹಾ ನಾಯಕರಿಗೆ ಆರ್ ಎಸ್ ಎಸ್ ನಿಷೇಧ ಮಾಡಲು ಆಗಲಿಲ್ಲ, ಮುಸ್ಲಿಮರನ್ನ ಖುಷಿಪಡಿಸಲು ಈ ಬಚ್ಚ ಏನೇನೋ ಮಾತಾಡ್ತಿದ್ದಾನೆ ಎಂದು ಅವರು ಲೇವಡಿಯನ್ನ ಮಾಡಿದ್ದಾರೆ. ಸೂರ್ಯ ಮತ್ತು ಚಂದ್ರ ಇರುವವರೆಗೂ ಆರ್ ಎಸ್ ಎಸ್ ಅಸ್ತಿತ್ವದಲ್ಲಿರುತ್ತದೆ ಅಂತ ಯತ್ನಾಳ್ ಘೋಷಿಸಿದ್ದಾರೆ. ಯತ್ನಾಳ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮಗ ಯತೇಂದರ್, ಜತೇಂದರ್ ಹಾಗೂ ಮತ್ತು ಹರಿಪ್ರಸಾದ್ ಅವರನ್ನ ಸಹ ಟೀಕಿಸಿದರು. ಇನ್ನು ಇವರು ಪಾಕಿಸ್ತಾನ್ ಏಜೆಂಟ್ಗಳಂತೆ ಮಾತನಾಡ್ತಾರೆ, ಯತೇಂದ್ರ ಏನ್ ಮಾತಾಡ್ತಾನೆ ಎಂಬುದು ಗೊತ್ತಾಗುವುದಿಲ್ಲ ಅಂತ ಅವರು ಹೇಳಿದರು. ಇನ್ನು ಆರ್ ಎಸ್ ಎಸ್ ಯಾವುದೇ ಕಬ್ಜಾ ಮಾಡಿಲ್ಲ, ಬದಲಿಗೆ ಶಾಖೆಗಳಲ್ಲಿ ಭಾರತ ಮಾತೆಗೆ ಪ್ರಾರ್ಥನೆ ಮಾಡಿ ಹೋಗ್ತಾರೆ ಅಂತ ಯತ್ನಾಳ್ ಸಮರ್ಥಿಸಿಕೊಂಡ್ರು. ಮಸೀದಿಗಳ ಆದಾಯ ಸರ್ಕಾರಕ್ಕೆ ಬರುವುದಿಲ್ಲ ಅಂತ ಹೇಳಿ ಮುಸ್ಲಿಂ ಸಮುದಾಯದೊಂದಿಗೆ ಹೋಲಿಕೆಯನ್ನ ಮಾಡಿದ್ರು. ಪ್ರಿಯಾಂಕ್ ಖರ್ಗೆ ಇನ್ನು ಎರಡು ವರ್ಷ ಹಾರಾಡಲಿ, ಆಮೇಲೆ ಹಿಂದೂ ಸರ್ಕಾರ ಬರಲಿದೆ ಅಂತ ಭವಿಷ್ಯವನ್ನ ನುಡಿದಿದ್ದಾರೆ.